ಏಕಾಂತತೆಯಿಂದ ಚಿಂತಿಸ್ತಾ ಇತ್ತು. ಶಂಬರನ ಬಗೆಗೆ ಅವನು ದ್ವೇಷಿಸ್ಲಿಲ್ಲ. ಆದ್ರಿಂದಾಗಿ ಅವನ ದ್ವೇಷದ ಹೊಗೆ ಅವನನ್ನೇ ಮುತ್ತಿಕೊಂಡಿತು. ಅವನ ರಕ್ಷೆಗಾಗಿ ಸುದರ್ಶನ ಚಕ್ರ ಆತನ ಸುತ್ತ ಬೆಳಗ್ತಾ ಇತ್ತು. ಬಾಲಕನ ಕಾವಲು ಶಕ್ತಿಯಾಗಿ ಶಂಬರನ ನೂರಾರು ತರದ ಮಾಯಾ ಬಲೆಗಳನ್ನು ಕತ್ತರಿಸಿ ಕ್ಷಣ ಮಾತ್ರದಲ್ಲಿ ಆ ಅಪಾಯದಿಂದ ಬಾಲಕ ಹೊರಕ್ಕೆ ಬಂದ. ಹಿರಣ್ಯಕಶಿಪು ಮತ್ತೆ ಕೋಪದಿಂದ ಒಣಗಿಸಬೇಕು ಅನ್ನುವ ಉದ್ದೇಶದಿಂದ ಶೋಷಕ ವಾಯುವನ್ನು ಆದೇಶಿಸಿದ. ಕೊಂದುಬಿಡುವ ಉದ್ದೇಶದಿಂದ ದುಸ್ಸಹವಾದ ಗಾಳಿಯ ರೂಪವನ್ನು ತೊಟ್ಟು ಪ್ರಹ್ಲಾದನ ಶರೀರವನ್ನು ಪ್ರವೇಶಿಸಿ ಅವನ ದೇಹದ ಪ್ರತಿಯೊಂದು ನೆತ್ತರ ಕಣವನ್ನು ಕೂಡ ಒಣಗಿಸುವ ಮಹಾಪ್ರಯತ್ನದಲ್ಲಿ ಆ ಶೋಷಕ ವಾಯು ತೊಡಗಿತು. ಅದು ಪ್ರಹ್ಲಾದನಿಗೂ ಗೊತ್ತಾಯಿತು, ತನ್ನೊಳಗೆ ಪ್ರವೇಶ ಮಾಡಿದೆ ಅಂತ. ಆಗ ಅವನಿಷ್ಟೇ ದಧಾರ ಧರಣೀಧರಂ, ಭೂಮಿಯನ್ನು ಹೊತ್ತು ನಿಂತ ಅಥವಾ ಮಂದರಧಾರಿ ಪರ್ವತವನ್ನು ಎತ್ತಿ ನಿಂತ ಪರಮಾತ್ಮನನ್ನು ಹೃದಯದಲ್ಲಿ ಹೊತ್ತು ನಿಂತ. ಅದೇ ಕ್ಷಣದಲ್ಲಿ ಹೃದಯದಲ್ಲಿ ನಿಂತ ಭಗವಂತ ಭಕ್ತನ ಆಪತ್ತನ್ನು ಪರಿಹರಿಸಬೇಕು ಅನ್ನುವ ದೃಢವಾದ ಸಂಕಲ್ಪವನ್ನು ಮಾಡಿದ. ಆ ಶೋಷಕ ವಾಯುವನ್ನು ತಾನೇ ಕುಡಿದು ಬಿಟ್ಟ. ಪ್ರಹ್ಲಾದನ ಬದಲು ಆ ಶೋಷಕ ವಾಯುವೇ ನಿಸ್ತೇಜಗೊಂಡಿತು, ಅವನಲ್ಲೇ ಲೀನವಾಯಿತು. ಹೃದಯಸ್ಥಸ್ಯ ತತ್ ಹೃದಯಸ್ಥಃ ತತಸ್ತಸ್ಯ ತಂ ವಾಯುಂ ಶೋಷಕಂ ಹರಿ ಪಪೌ ಜನಾರ್ದನ ಕ್ರುದ್ಧಃ ಯಯೌ ಸಯಯೌ ಪವನಕ್ಷಯಂ. ಆ ಪವನ ಕ್ಷಯವನ್ನು ಹೊಂದಿದ. ಕ್ಷೀಣಾಸು ಸರ್ವಮಾಯಾಸು ಪವನೇ ಚ ಕ್ಷಯಂಗತೆ ಜಗಾಮ ಸೋಪಿ ಭವನಂ ಗುರೋರೇವ ಮಹಾಮತಿ. ಎಲ್ಲ ಮಾಯೆಗಳ ಕಥೆ ಮುಗಿಯಿತು, ಎಲ್ಲ ಗಾಳಿಗಳು ತಣ್ಣಗಾದವು. ಮಹಾತ್ಮನಾದ ಪ್ರಹ್ಲಾದನ ಮೇಲೆ ಇನ್ನಾವ ತರದ ಪ್ರಯೋಗಗಳನ್ನು ನಡೆಸಲಿಕ್ಕೆ ಹಿರಣ್ಯಕಶಿಪುವಿಗೆ ಆಗ್ಲಿಲ್ಲ. ಆಗ ಪ್ರಹ್ಲಾದ ಜಗಾಮಸೋಪಿ ಭವನಂ ಗುರೋರೇವ ಮಹಾಮತಿ, ಇನ್ನು ತನ್ನ ಕೆಲಸ ಬಾಕಿ ಇದೆ, ಉಳಿದ ಹುಡುಗರಿಗೆಲ್ಲ ಸರಿಯಾದ ತಿಳಿವು ಕೊಡುವುದಿದೆ ಅಂತ ತಾನೇ ಗುರುಕುಲಕ್ಕೆ ಹೊರಟು ಹೋದ. ಗುರುಕುಲದಲ್ಲಿ ಏನಾಯಿತು ಅಂದ್ರೆ, ಅಲ್ಲಿ ಅಹನ್ಯಹನ್ಯಥಾರ ಅಥಾಚಾರ್ಯ ನೀತಿಂ ರಾಜ್ಯ ಫಲಪ್ರದಾಂ ಗ್ರಾಹಯಾಮಾಸ ತಂ ಬಾಲಂ ರಾಜ್ಞಾಂ ಕುಶಲಸಾಕೃತಂ. ಶುಕ್ರಾಚಾರ್ಯ ನೀತಿಯ ಪಾಠ ನಿತ್ಯ ಆ ಹುಡುಗನಿಗೆ ನಡೆಯುತ್ತಿತ್ತು. ಹೀಗೆ ಒಂದು ದಿನ ನಿತ್ಯ ಶಾಸ್ ನಿತ್ಯ ಪಾಠ ನೀತಿಶಾಸ್ತ್ರದ ಬಗ್ಗೆ ಏನಿತ್ತು ಅದು ಮುಗೀತು. ರಾಜನಿಗೆ ಸುದ್ದಿ ಹೋಯಿತು ಹಿರಣ್ಯಕಶಿಪುವಿಗೆ, ಪ್ರಹ್ಲಾದನ ಶಿಕ್ಷಣ ಮುಗಿದಿದೆ, ಶುಕ್ರ ನೀತಿಯನ್ನು ಚೆನ್ನಾಗಿ ಅಭ್ಯಸಿಸಿದ್ದಾನೆ ಅಂತ ಉಪಾಧ್ಯಾಯರು ಸುದ್ದಿ ಮುಟ್ಟಿಸಿದ್ರು. ಮಹಾರಾಜ, ನಿನ್ನ ಮಗ ಪ್ರಹ್ಲಾದ ನೀತಿಶಾಸ್ತ್ರದಲ್ಲಿ ಪಾರಂಗತನಾಗಿದ್ದಾನೆ. ಗೃಹೀತ ನೀತಿಶಾಸ್ತ್ರಸ್ಥೇ ಪುತ್ರೋ ದೈತ್ಯಪತೆ ಕೃತ ಪ್ರಹ್ಲಾದ ತದ್ ಪ್ರಹ್ಲಾದ ತತ್ವತೋ ವೇತ್ತಿ ಭಾರ್ಗವೇಣ ಯದೀರಿತಂ. ಶುಕ್ರ ನೀತಿಯ ಎಲ್ಲ ಮುಖಗಳ ದೃಷ್ಟಿಯನ್ನು ಕೂಡ, ಚಿಂತನೆಯ ದಾರಿಯನ್ನು ಕೂಡ ಆತ ಹೊಂದಿದ್ದಾನೆ. ಅದನ್ನು ಚೆನ್ನಾಗಿ ಅರಿವಿಗೆ ತಂದುಕೊಂಡಿದ್ದಾನೆ. ಈಗ ನಿಮಗೆ ಸ್ವಲ್ಪ ಅವನ ಮೇಲೆ ಭರವಸೆ ಇಟ್ಟು ನಿಮ್ಮ ವ್ಯಥೆಯನ್ನ ನೀವು ಕಳ್ಕೊಳ್ಳಬಹುದು ಅನ್ನುವ ಧೈರ್ಯದ ಮಾತುಗಳನ್ನ ಆಡಿ ಕಳುಹಿಸ್ತಾರೆ ಹುಡುಗನನ್ನು. ಹಿರಣ್ಯಕಶಿಪುರುವಾಚ ಪ್ರಹ್ಲಾದಾಗಚ್ಚ ಲೋಕೇಶು ಮಧ್ಯಸ್ಥೇಷು ಕಥಂ ಚರೇತ್ ಮಿತ್ರೇಷು ವರ್ತತೆ ಮಿತ್ರೇಷು ವರ್ತೇತ ಕಥಂ ಕಥಂ ಶತ್ರೌ ಚ ಭೂಪತಿ ಪ್ರಹ್ಲಾದ ತ್ರಿಷು ವರ್ಗೇಷು ಮಧ್ಯಸ್ಥೇಷು ಕಥಂ ಭವೇತ್. ಹಿರಣ್ಯಕಶಿಪು ಕೇಳ್ತಾನೆ, ಮಿತ್ರರಲ್ಲಿ ಹೇಗಿರ್ಬೇಕು? ಈ ರಾಜಕೀಯದಲ್ಲಿ ಮೂರು ತರದ ಮಂದಿ ಇರ್ತಾರೆ. ತಟಸ್ಥರು ಅಂತ ಕೆಲವರು, ಮಿತ್ರರು ಅಂತ ಕೆಲವರು, ಶತ್ರುಗಳು ಅಂತ ಕೆಲವರು. ಈ ಎಲ್ಲರಲ್ಲೂ ನಮ್ಮ ವ್ಯವಹಾರ ಹೇಗಿರ್ಬೇಕು? ದೂರದ, ಸಮೀಪದ, ತಟಸ್ಥರ ಆ ಜೊತೆಗೆ ವ್ಯವಹಾರ ನಡೆಸುವುದು ಮತ್ತು ರಾಜಿ ಮಾಡಿಕೊಳ್ಳುವುದು, ಈ ಮೂರು ತರದ ಮಧ್ಯಸ್ಥರ ಜೊತೆಗೆ ನಾವು ಹೇಗೆ ವರ್ತಿಸ್ಬೇಕು? ಕಥಂ ಮಂತ್ರಿಷು ಅಮಾತ್ಯೇಷು, ಕಾರ್ಯ ಚಟುವಟಿಕೆಯನ್ನ ಚಿಂತಿಸುವವರು, ಕಾರ್ಯ ಚಟುವಟಿಕೆಯನ್ನ ನಡೆಸುವವರು, ಕಾರ್ಯಚಟುವಟಿಕೆಗೆ ರೂಪ ಕೊಡುವವರು, ಹೀಗೆ ಅನೇಕ ಜನ ಇದ್ದಾರೆ, ಮಂತ್ರಿಗಳು, ಅಮಾತ್ಯರು, ಸಚಿವರು ಅಂತ.
ಅವರನ್ನು ಒಳ ಹೊಳಗೆ ಹೊರಗೆ ಹೇಗೆ ಗಮನಿಸಬೇಕು? ಚಾರೇಶು ಪೌರವರ್ಗೇಶು ಶಂಕಿತೇಶು ಇತರೇಶು ಚ. ಮಂತ್ರಾಲೋಚನೆ ಮಾಡುವಂತಹ ಮಂತ್ರಿಗಳು, ಅಧಿಕಾರಿಗಳು, ಒಳ ಹೊರಗಿನ ನಮ್ಮ ಪರಿವಾರದವರು, ಇವರೆಲ್ಲರನ್ನ ನಾವು ಹೇಗೆ ನಡೆಸ್ಕೊಳ್ಬೇಕು? ಗೂಢಚಾರರನ್ನ ಯಾವ ಸ್ಥಿತಿಯಲ್ಲಿ ನಾವು ಉಪಯೋಗಿಸಿಕೊಳ್ಬೇಕು? ಪೌರರ ಜೊತೆಗೆ ನಾವು ಹೇಗೆ ವರ್ತಿಸಬೇಕು? ಇನ್ನು ಪ್ರಾಮಾಣಿಕರಲ್ಲಿ ನಮ್ಮ ತಂತ್ರವನ್ನ ನಾವು ಹೇಗೆ ರೂಪಿಸಬೇಕು? ರಾಜ್ಯವನ್ನು ಉಳಿಸಿಕೊಳ್ಳಿಕ್ಕೆ ನಾವೇನ್ ಮಾಡಬೇಕು ಮತ್ತೇನ್ ಮಾಡಬಾರ್ದು? ಕೃತಕೃತ್ಯ ವಿಧಾನಂಚ ದುರ್ಗಾಟವ ದುರ್ಗಾಟವಿಕ ಸಾಧನಂ ಪ್ರಹ್ಲಾದ ಕಥ್ಯತಾಂ ಸಮ್ಯಕ್ ತಥಾ ಕಂಟಕ ಶೋಧನಂ. ಕಾಡಿನ ಜನರನ್ನ ಹೇಗೆ ಒಲಿಸ್ಕೊಳ್ಬೇಕು, ಕೋಟೆ ಕೊತ್ತಲಗಳನ್ನ ಹೇಗೆ ಉಳಿಸ್ಕೊಳ್ಬೇಕು, ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು, ಶತ್ರುಗಳನ್ನ ಸದೆ ಬಡಿಯುವಾಗ ನಮ್ಮ ಸ್ಟ್ರಾಟರ್ಜಿ ಹೇಗಿರ್ಬೇಕು. ಪ್ರಹ್ಲಾದ ಈ ಎಲ್ಲ ಮಾತುಗಳಿಗೆ ನೀತಿಶಾಸ್ತ್ರ ಏನು ಉತ್ತರ ಕೊಡುತ್ತೆ? ಏತಚ್ಚ ಅನ್ಯಚ್ಚ ಸಕಲಮಧೀತಂ ಭವತಾ ಯಥಾ ತಥಾ ಮೇ ಕಥ್ಯತಾಂ ಜ್ಞಾತುಂ ತದೇ ತವೇಚ್ಛಾಮಿ ಮನೋಗತಂ. ಈ ನೀತಿಶಾಸ್ತ್ರದಲ್ಲಿ ಇನ್ನೂ ಇಂತಹ ನೂರಾರು ಸಮಸ್ಯೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗಿದ್ದಾರೆ. ಆ ಸಮಾಧಾನಗಳನ್ನ ನೀನು ಏನು ಅರಿತಿದ್ದಿ, ಹೇಗೆ ಅದರ ಲೋಕ ಚಿಂತನೆಯನ್ನ ಬೆಳೆಸಿಕೊಂಡಿದ್ದಿ ಅನ್ನೋದನ್ನ ನನಗೆ ತಿಳಿಸಿಕೊಡು. ನಿನ್ನ ಮನೋಗತಿ ಏನು ಅಂತ ನನಗೆ ಗೊತ್ತಾಗಬೇಕು. ನಿನ್ನ ಆಲೋಚನೆಯ ಹಾದಿ ಯಾವ ದಿಕ್ಕನ್ನ ಹಿಡಿದಿದೆ, ರಾಜನ ಸ್ಥಾನದಲ್ಲಿ ಕೂಡುವುದಕ್ಕೆ ಬೇಕಿರುವ ಅರ್ಹತೆಗಳನ್ನೆಲ್ಲ ಸಂಪಾದಿಸಿ ನನ್ನ ಸುತ್ತ ಇದ್ದವರಿಗೆಲ್ಲ ಅದರ ಮಹತ್ವವನ್ನ ನೀನು ಒಳ್ಳೆಯ ವಾಗ್ಮಿ ಅದರಿಂದಾಗಿ ಮುಟ್ಟಿಸ್ಬೇಕು ಅನ್ನೋ ಹೀಗೇನೇನೋ ಕಲ್ಪನೆಗಳಿಂದ ಹಿರಣ್ಯಕಶಿಪು ಪ್ರಹ್ಲಾದನನ್ನ ಪ್ರಶ್ನಿಸ್ತಾನೆ. ಪರಾಶರ ಉವಾಚ ಪ್ರಣಿಪತ್ಯ ತತಃ ಪಾದೌ ಪಿತುಃ ಪ್ರಶ್ರಯ ಭೂಷಣ ಪ್ರಹ್ಲಾದ ಪ್ರಾಹ ದೈತ್ಯೇಂದ್ರಂ ಕೃತಾಂಜಲಿ ಪುಟಸ್ಥಿತಃ. ಪ್ರಹ್ಲಾದ ಕೂಡ್ಲೆ ತಂದೆಯ ಕಾಲನ್ನ ಬಿಗಿಯಾಗಿ ಹಿಡಿದು ನಮಸ್ಕರಿಸಿದ. ಕೈ ಮುಗಿದು ನಿಂತುಕೊಂಡು ಕೃತಾಂಜಲಿ ಪುಟಃ, ಮೊಗ್ಗು ಕಮಲವೊಂದನ್ನ ಎತ್ತಿ ಹಿಡಿದ್ರೆ ಯಾವ ರೀತಿ ಕಾಣುತ್ತೋ ಹಾಗೆ ಅವನ ಕೈ ಭಗವಂತನಿಗೆ ಮುಗಿದು ನಿಂತಿತ್ತು ಆ ರಾಜನ ಮುಂದೆ. ಅಂದ್ರೆ ರಾಜನಲ್ಲಿ ಆ ಗೌರವವನ್ನು ಇಟ್ಟುಕೊಂಡಿದ್ದ ಅವನು ತಾನು ಇದ್ದಲ್ಲಿಂದಲೇ ಉತ್ತರಿಸಿದ. ಏನು ಉತ್ತರಿಸಿದ ಅನ್ನೋದನ್ನ ಮತ್ತೆ ನಾಳಿದ್ದಿನ ಚಿಂತನೆಯಲ್ಲಿ ಮುಂದುವರೆಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.